ಸೊ ಅದಾದಮೇಲೆ ನಮಗೇನು ಮಾಡ್ಕೊಡ್ತೀಯ ನೀನು?
ಹೌದಾ? ಆಮೇಲೆ ಏನೋ ನಾನು ಸ್ವೀಟ್ ಮಾಡಿಕೊಡ್ತೀನಿ ಕಣಪ್ಪ.
ಸ್ವೀಟ್ ಮಾಡ್ಕೊಡೋದಂತೆ.
ಸೊ ಗಾಯ್ಸ್, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇಲ್ಲ ಅಂತಂದರೆ ಏನಾಗುತ್ತೆ ಅಂತಂದರೆ ಹಂಗೆ ತಳ ಹಿಡಿದ್ಬಿಡುತ್ತೆ ಅವಾಗ.
Welcome back to Prasanna Dhanush YouTube channel. ಏನು ಗೈಸ್, ಟೊಮೊಟೊ ಹಿಡ್ಕೊಂಬಂದ್ಬಿಟ್ಟಿದ್ದಾನೆ ಅಂತ ನೋಡ್ತಾ ಇದ್ದೀರಾ? ಸೊ ಎಸ್, ಇವತ್ತಿನ ಸ್ಪೆಷಲ್ ಏನಪ್ಪ ಅಂತಂದರೆ ಇವತ್ತು ನಾವೇ ನಮ್ಮ ಅಮ್ಮನಿಗೋಸ್ಕರ ಅಡುಗೆ ಮಾಡಿಕೊಡ್ತಾ ಇದ್ದೀವಿ. ಯಾಕಪ್ಪ ಅಂತ ಹೇಳಿದ್ರೆ, ಸೊ ಇನ್ನೇನು womens day ಬರ್ತಾ ಇದೆ. ಸೊ ವುಮೆನ್ಸ್ ಡೇಗೆ ಅಮ್ಮಂದಿರಿಗೆ ಅವತ್ತಿನ ದಿನ ಅಡುಗೆ ಮಾಡ್ಕೊಡೋದು ಬೇರೆ ಥರ, ಬಟ್ ನಾವು ಅದಕ್ಕೂ ಮುಂಚೆನೇ ಮಾಡ್ತಾ ಇದ್ದೀವಿ. ಸೊ ಆದಷ್ಟು ನಾವು ವುಮೆನ್ಸ್ ಡೇಗೆ ಈ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಇನ್ ಕೇಸ್ ಆಗಿಲ್ಲ ಅಂದರೆ ಬೇಜಾರು ಮಾಡ್ಕೊಳ್ಳೋಕೆ ಹೋಗಬೇಡಿ. ಸೊ ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ ಅಕ್ಕಪಕ್ಕ, ಇನ್ನೂ ಸ್ವಲ್ಪ ನಮ್ಮದು ಬೇರೆ ವೀಡಿಯೋಸ್ಗಳಿರೋದ್ರಿಂದ. ಸೊ ಏನಪ್ಪ ಇವತ್ತು ಮಾಡ್ತಾ ಇರೋದು ಸ್ಪೆಷಲ್ ಅಂತ ಹೇಳಿದ್ರೆ chicken. ಸೊ ಏನು chicken ಅಂತ ಕೇಳ್ತಾ ಇದ್ರೆ ಬಿರಿಯಾನಿ ಅಲ್ಲ. ಸೊ ಆ್ಯಕ್ಚುಲಿ ಬಿರಿಯಾನಿಗೆ ಒಂದು ಗ್ರೇವಿ ಟೈಪ್ ಥರ ಮಾಡ್ತಾ ಇದ್ದೀವಿ. ಸೊ ಅದು ಬಿರಿಯಾನಿಗೂ ಕೂಡ ಆಗುತ್ತೆ ಆ್ಯಂಡ್ ಗ್ರೇವಿಗೂ ಕೂಡ ಆಗುತ್ತೆ. ಸೊ ಅದನ್ನು ಮಾಡುವ ವಿಧಾನ ನಿಮ್ಗೆ ಏನು ಅಂತ ತಿಳಿಸ್ಕೊಡ್ತೀವಿ. ಸೊ ಅದಕ್ಕೂ ಮೊದಲು ನಮ್ಮ ಅಮ್ಮನ ಭೇಟಿ ಮಾಡ್ಕೊಂಬರೋಣ ಬನ್ನಿ. ಸೊ ಸ್ನೇಹಿತರೆ, ನಮ್ಮಮ್ಮ ಜೊತೆಗಿದ್ದಾರೆ. ಸೊ ಅಮ್ಮ, ಮೊದಲನೇದಾಗಿ happy women's day, advance happy women's day.
Thank you.
ಹಾಂ, ಸೊ ಏನು ಹೇಳ್ತೀಯಾ, ಈಗ ನಿಮಗೋಸ್ಕರ ನಾವು womens day ಸ್ಪೆಷಲ್ಗೆ ಅಡುಗೆ ಮಾಡಿಕೊಡ್ತಾ ಇದ್ದೀವಿ, ಹೆಂಗೆ ಅನ್ನಿಸ್ತಾ ಇದೆ ಹೇಳಿ ಇವಾಗ ನಮ್ಮ ವೀಕ್ಷಕರಿಗೆ.
ಖುಷಿ ಆಗ್ತಿದೆ. ಎಲ್ಲ ಮಹಿಳೆಯರಿಗೂ ನನ್ನ ಕಡೆಯಿಂದ happy women's day.
So women's day special ನಿನಗೋಸ್ಕರ ಅಡುಗೆ ಮಾಡಿಕೊಡ್ತಾ ಇದ್ದೀವಿ. ಸೊ ಅದಾದಮೇಲೆ ನಮಗೇನು ಮಾಡ್ಕೊಡ್ತೀಯ ನೀನು?
ಹೌದಾ? ಆಮೇಲೆ ಏನೋ ನಾನು ಸ್ವೀಟ್ ಮಾಡಿಕೊಡ್ತೀನಿ ಕಣಪ್ಪ ನನ್ನ ಕಡೆ.
ಸ್ವೀಟ್ ಮಾಡ್ಕೊಡೋದಂತೆ. ಸೊ ಗೈಸ್, ನಮ್ಮಮ್ಮ ನಮಗೆ ನಮ್ಮ ನಾವು ವುಮೆನ್ಸ್ ಡೇಗೆ ಸ್ಪೆಷಲ್ ಕೊಡ್ತೀವಲ್ಲ, ಹಾಗೆ ನಮ್ಮಮ್ಮ ನಮಗೆ ಸ್ವೀಟ್ ಮಾಡಿಕೊಡುತ್ತಂತೆ. ಸೊ ಏನು ಮಾಡೋಕೆ ನೋಡಿ, ಪ್ರತಿ ಮುನ್ನೂರ ಅರವತ್ತೈದು ದಿನವೂ ನಮ್ಮಮ್ಮನೇ ಅಡುಗೆ ಮಾಡ್ತಿರುತ್ತೆ.
ಹಾಂ,
ಸೊ ಅದಕ್ಕೋಸ್ಕರ ನಾವು ಅವತ್ತೊಂದಿನ ನಾವು ಪರ್ಟಿಕ್ಯುಲರ್ಲಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. womens day ಅಂತಂದರೆ ಬರೀ ಒಂದಿನ ಅಂತಲ್ಲ, ಸೊ ಮುನ್ನೂರ ಅರವತ್ತೈದು ದಿನ ಕೂಡ ಇರುತ್ತೆ. ಬಟ್ ನಾವು ಅವ್ರಿಗೆ ಅದೊಂದು ದಿನ ಮಾತ್ರ ಸ್ಪೆಷಲಾಗಿ ಕೇರ್ ಮಾಡೋಣ ಅಂತ ಅನ್ನಿಸ್ತು. ಸೊ ಆಮೇಲೆ ನೀವು ಆಮೇಲೆ ವಜ್ರಕಾಯ ಫಿಲಮ್ ನೋಡ್ಬಿಟ್ಟು ಅದು ಇದೆಲ್ಲ ಕಮೆಂಟ್ಸ್ ಹಾಕಕ್ಕೆ ಹೋಗ್ಬೇಡಿ. ನಮ್ಮಮ್ಮ ನಾವು ಚೆನ್ನಾಗೇ ನೋಡ್ಕೊತೀವಿ, ಇವತ್ತೊಂದು ದಿನ ಸ್ಪೆಷಲಾಗಿ ಅಡುಗೆ ಮಾಡೋಣ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಅಮ್ಮನಿಗೋಸ್ಕರ ಡೆಡಿಕೇಟೆಡ್ ಮಾಡಿ ಸೊ ಒಂದು ಅಡುಗೆ ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ನೀನೇ ಹೇಳ್ಕೊಡ್ಬೇಕಣ್ಣಮ್ಮ, ನಮಗೆ ಅಡುಗೆ ಗೊತ್ತಿಲ್ಲ. ಸೊ ನಿನ್ನ ಇಂಗ್ರೀಡಿಯೆಂಟ್ಸ್ ಇವಾಗ ಹಾಕಬೇಕು, ಏನು ಮಾಡ್ಕೊಡ್ತೀಯ ಅಂತ ವೀಕ್ಷಕರಿಗೆ ಹೇಳಿ ಇವಾಗ.
ಚಿಕನ್ದು ಗ್ರೇವಿ ಥರ ಮಾಡ್ತೀವಿ. ಅದು ಸ್ವಲ್ಪ ಏನಪ್ಪ ಅದು ಬಿರಿಯಾನಿ ಟೈಪ್ ಬರುತ್ತೆ. ಅದಕ್ಕೆ ಬೇಕಾದರೆ ಚಪಾತಿಗೆ, ದೋಸೆಗೆ, ಅನ್ನಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಅದನ್ನು ನಾನು ಹೇಳ್ಕೊಡ್ತೀನಿ, ಅವ್ರು ನನಗೆ ಮಾಡಿಕೊಡ್ತಾರಂತೆ. ಹಂಗಾಗಿ ನನ್ನ ಮಕ್ಕಳಿಗೆ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಖುಷಿ ಖುಷಿಯಾಗಿ ಅವರು ಇಡೋಕ್ಕೆ ಪ್ರಯತ್ನ ಪಡ್ತಾರೆ. ಹಂಗೆ ಎಲ್ಲ ಮಹಿಳೆಯರ ಮಕ್ಕಳು ಕೂಡ ಅವ್ರು ಏನಾರು ಸಣ್ಣದಾಗಿ ಒಂದು ಗಿಫ್ಟ್ ತಂದು ಕೊಟ್ರು ತನಕ ಕೂಡ ಅವ್ರಿಗೂ ಖುಷಿಯಾಗಿರುತ್ತೆ. ಮಕ್ಕಳು ಅದನ್ನು ಮಾಡಿ ಅಂತ ನಾನು ಕೇಳ್ಕೊತೀನಿ. ಅದರಲ್ಲಿ ಅದು ತುಂಬ ಚೆನ್ನಾಗಿರುತ್ತೆ. ಅವಾಗ ಅವರು ಖುಷಿಯಾಗಿರ್ತಾರೆ.
ಓಕೆ. ಸೊ ಸ್ನೇಹಿತರೆ, ಎಲ್ಲರೂ ಹುಡುಕ್ತಾ ಇರ್ತಾರೆ, ಎಲ್ಲಪ್ಪ ನಾ ಒಬ್ಬನೇ ಕಾಣಿಸ್ತಾ ಇದ್ದೀನಿ, ನಮ್ಮ ಅಣ್ಣ ಕಾಣಿಸ್ತಲ್ಲ ಅಂತಂದ್ರೆ. ಸೊ ಅವನಿಗೆ ಹೊಡೆದ್ಬಿಟ್ಟು chicken ತಗೊಂಬ ಅಂತ ಕಳಿಸಿದ್ದೀವಿ ಇವಾಗ. ಸೊ ನಾನೇ chicken ತರಕ್ಕೆ ಹೋಗ್ತಿದ್ದೆ, ಬಟ್ ಆತನಿಗೆ ಅಡುಗೆ ಈರುಳ್ಳಿ ಮತ್ತು ಟೊಮೊಟೊ ಕಟ್ ಮಾಡೋಕ್ಕಾಗಲ್ವಲ್ಲ, ಸೊ ಅದಕ್ಕೋಸ್ಕರ ಅವ್ನು chicken ತರಕ್ಕೆ ಹೋಗಿದ್ದಾನೆ. ನಾನಿವಾಗ ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ ರೆಡಿ ಮಾಡ್ಕೊಂಡು ಕೈಯಲ್ಲೇ ಕಾಯ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಿ ಆಗಲೇ ವೀಡಿಯೋದಲ್ಲಿ. ಸೊ ಇವಾಗ ಏನು ಪ್ರೊಸೀಜರ್ ಇರುತ್ತೆ ಅಂತ ನಿಮಗೆ ತೋರಿಸ್ಕೊಡ್ತೀವಿ. ಸೊ ಹಾಗೆ ವಿಡಿಯೋ ನೋಡ್ತಾರೆ, ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವೀಡಿಯೋನ ಯಾರು ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಸೊ ನಿಮಗೂ ನಿಮ್ಮ ತಾಯಿಯವ್ರ ಬಗ್ಗೆ ಗೌರವ ಇರುತ್ತೆ ಅಂತ ಗೊತ್ತು. ಸೊ ದಯವಿಟ್ಟು ಆದಷ್ಟು ಈ ವಿಡಿಯೋಗೆ happy women's day ಅಂತ ಕಮೆಂಟ್ ಮಾಡೋಕ್ಕೆ ಟ್ರೈ ಮಾಡಿ. ಆ್ಯಂಡ್ ನಿಮ್ಮ ತಾಯಿ ಹೆಸರನ್ನು ಕೂಡ ಹೇಳ್ಬೋದು. ಸೊ ನಮ್ಮ ತಾಯಿ ಹೆಸರು ನಿಮ್ಗೆ ಗೊತ್ತೇ ಇದೆ, ಹೇಮಾ ಅಂತ. ಸೊ ನಿಮ್ಮ ತಾಯಿ ಹೆಸರು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಸೊ ಗೈಸ್, ನೀವು ನೋಡ್ತಾ ಇದ್ದೀರಾ ಆಗಲೇ. ಸೊ ಟೊಮೊಟೊ ಒಂದು ಎಂಟು ತೊಗೊಂಡು ಆಗಲೇ ಒಂದಿಷ್ಟು ಕಟ್ ಮಾಡಿದ್ದೀನಿ ನಾನು ಇವಾಗ. ಸೊ ಟೋಟಲ್ ಎಂಟು ಟೊಮೊಟೊ ಚಿಕ್ಕ ಚಿಕ್ಕದು ತೊಗೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ಒಂದು ಅರ್ಧ ಕ್ಯಾಪ್ಸಿಕಮ್ಮು ಆ್ಯಂಡ್ ಒಂದು ನಾಲ್ಕು ಈರುಳ್ಳಿ, ದೊಡ್ಡ ಈರುಳ್ಳಿನೇ ಒಂದು ನಾಲ್ಕು ಈರುಳ್ಳಿ ಬೇಕಾಗುತ್ತೆ ಆ್ಯಕ್ಚುಲಿ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಕೊತ್ತಂಬರಿ ಸೊಪ್ಪು ಹಾಗೂ ಪುದೀನ ಸೊಪ್ಪು ಸ್ವಲ್ಪ ಎತ್ಕೊಂಡಿದ್ದೀನಿ. ಆ್ಯಂಡ್ ಕರಿಬೇವು, ಸೊ ಇದನ್ನು ಕೂಡ ತೊಳೆದು ಇಟ್ಕೊಂಡಿರೋದು, ಒಂಚೂರು ಕಟ್ ಮಾಡಬೇಕು, ಒಳಗಡೆ ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಆರೆಂಜು. ಆರೆಂಜ್ ಯಾಕೆ ಅಂತಂದರೆ ನಾನು ತಿನ್ನೋಕ್ಕೆ ಕಟ್ ಮಾಡೋಕ್ಕಲ್ಲ, ಸುಮ್ಮನೆ ತೋರಿಸ್ತಾ ಇರೋದಷ್ಟೇ ಇವಾಗ. ಈಗ chicken ರೆಡಿ ಇದೆ. ಸೊ chicken ನೆಕ್ಸ್ಟು ಏನು ಪ್ರೊಸೀಜರ್ ಇರುತ್ತೆ ಅಂತ ನಮ್ಮ ಅಣ್ಣ ನಿಮಗೆ ತಿಳಿಸ್ಕೊಡ್ತಾನೆ. ದಯವಿಟ್ಟು ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Hi guys, welcome back. So ಇವಾಗ ನನ್ನ ತಮ್ಮ ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ನಿಮಗೆ ಏನೇನು ಮಾಡ್ತಾಯಿದ್ದೀವಿ ಆ್ಯಂಡ್ ಏನಕ್ಕೆ ಸ್ಪೆಷಲ್ ಇವತ್ತು ಮಾಡ್ತಾ ಇರೋದು ಅಂತ ಗೊತ್ತಿದೆ. ಆ್ಯಂಡ್ womens day ಹತ್ರ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ನಾವು ಅಮ್ಮಂಗೆ ಅಡುಗೆ ಮಾಡ್ಕೊಡ್ತಾ ಇದ್ದೀವಿ. ಅವ್ರು ಹೇಳ್ತಾರೆ. ಸೊ ಇದ್ರ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕಬೇಕು ಅಂತ ನಮಗೂ ಗೊತ್ತಿಲ್ಲ. ಅವ್ರ ಅವ್ರ ಹತ್ರ ಹೇಳಿ ತಿಳಿಸ್ಕೊಂಡಿದ್ದೀನಿ ನಾನು. ಸೊ ನಿಮಗೂ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇವಾಗ ಫಸ್ಟು ಇಂಗ್ರೀಡಿಯೆಂಟ್ಸ್ ಏನು ಬೇಕು ಅಂತಂದರೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು, ಆ್ಯಂಡ್ ಇದು ಮಟನ್ ಸಾಂಬಾರು ಪೌಡರು, ಆ್ಯಂಡ್ ಇದು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಬೇಕು. ಸೊ ಕ್ಯಾಪ್ಸಿಕಮ್ಮು ಒಂದು, ಆ್ಯಂಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎರಡು ಸ್ಪೂನು, ಟೊಮೊಟೊ ಒಂದು ಆರರಿಂದ ಏಳು ಟೊಮೊಟೊ ತೊಗೊಳ್ಳಿ, ಆ್ಯಂಡ್ ಈರುಳ್ಳಿ ಒಂದು ನಾಲ್ಕರಿಂದ ಐದು ಈರುಳ್ಳಿ ತೊಗೊಳ್ಳಿ. chicken ಇದು ಒಂದು ಎರಡು ಕೆ ಜಿ chicken ಇದೆ. ಆ್ಯಂಡ್ ಇಲ್ಲಿ ಬಂದು oil two hundred M L oil ತೊಗೊಂಡಿದ್ದೀನಿ, ಅಡುಗೆ ಆಯಿಲ್ ಅದು. ಸೊ ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ, ಡಿಲೇ ಮಾಡೋದು ಬೇಡ, ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ್ಯಂಡ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೋಬೋದು. ಸೊ ಇವತ್ತು ನಮಗೋಸ್ಕರ chicken ಫ್ರೈ ಮಾಡ್ತಾಯಿದ್ದೀವಿ, ಬನ್ನಿ ಮಾಡೋಣ. ಮೊದಲನೇದಾಗಿ ಈ ಥರದೊಂದು ಸಣ್ಣದೊಂದು ಈ ಥರ ಕುಕ್ಕರ್ ಟೈಪ್ ತೊಗೊಳ್ಳಿ. ನಿಮ್ಮ ಮನೆ ಕುಕ್ಕರ್ ಇಲ್ಲ ಅಂತ ಕುಕ್ಕರ್ ಇದ್ದೇ ಇರುತ್ತೆ, ಇಲ್ಲ ಅಂತಂದರೆ ಒಂದು ಬಾಣಲಿ ತಗೊಳ್ಳಿ. ಸೊ ಇವಾಗ ಆಲ್ರೆಡಿ ನಾನು ಅಕ್ಕಿ ಇಟ್ಕೊಂಡಿದ್ದೀನಿ, ಅಕ್ಕಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅನ್ನ ಆಗಿದೆ. ಆ್ಯಂಡ್ ಫಸ್ಟು ನಾವು ಇವಾಗ two hundred M L oil ಹಾಕ್ತಾಯಿದ್ದೀನಿ. ನೋಡಿ, ಆಲ್ರೆಡಿ ಕಾಯ್ದಿದೆ ಫುಲ್ಲು, ಪಟ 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 ಅಂತ ಬರ್ತಾಯಿದೆ. ನೆಕ್ಸ್ಟು ಈರುಳ್ಳಿ ಹಾಕಬೇಕು. ಸ್ವಲ್ಪ ಎಣ್ಣೆ ಕಾಯ್ದಿದೆ, ನಿಧಾನಕ್ಕೆ ಹಾಕಬೇಕು, ಇಲ್ಲ ಅಂತಂದರೆ ಅದೇನು ಸಿಡಿಯುತ್ತೆ ನೋಡಿ. ಗೈಸ್ ಬರಲ್ಲ, ಸ್ವಲ್ಪ ಹೆಂಗೋ ಒಂಚೂರು ಮಾಡ್ತಾ ಇದೀವಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಫುಲ್ ಇದು ಬ್ರೌನ್ ಕಲರ್ ಆಗೋ ತನಕನೂ ಫುಲ್ಲು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಇವಾಗ ನೋಡ್ಬೋದು ಫುಲ್ಲು ಬ್ರೌನಿಶ್ ಕಲರ್ ಬಂದಿದೆ. ಆ್ಯಂಡ್ ಆ ಬ್ರೌನಿಶ್ ಕಲರ್ ಬಂದ ತಕ್ಷಣ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಅದ್ರ ಜೊತೆಗೆ ಪಲಾವ್ ಎಲೆ ಒಂದೆರಡು ಎತ್ಕೊಂಡಿದ್ದೀನಿ, ಅದು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಪಲಾವ್ ಎಲೆ ಹಾಕಿ ನೀಟಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಆ ಎಲೆ ಎಲ್ಲ ಫ್ಲೇವರ್ ಅದಕ್ಕೆ ಬರುತ್ತಲ್ಲ, ಅವಾಗ ಚೆನ್ನಾಗಿ ಬರುತ್ತೆ. ಇವಾಗ ನೆಕ್ಸ್ಟು ಕ್ಯಾಪ್ಸಿಕಮ್ ಹಾಕಬೇಕು. ಕ್ಯಾಪ್ಸಿಕಮ್ ಗೊತ್ತಿದೆಯಲ್ಲ, ರೌಂಡ್ ರೌಂಡ್ ಇರುತ್ತಲ್ಲ ಅದು. ಸೊ ಮೆಣ್ಸು ಆಮೇಲೆ ಉದ್ದ ಮೆಣಸಿನ್ಕಾಯಿ ಹಾಕ್ಬಿಟ್ಟಿರ, ಕ್ಯಾಪ್ಸಿಕಮ್ ಗೊತ್ತಿರುತ್ತಲ್ಲ. ನೆಕ್ಸ್ಟ್ ಇವಾಗ chicken ಆ್ಯಡ್ ಮಾಡ್ಕೋಬೇಕು ಅದ್ರೊಳಗಡೆ. ನೋಡಿ chicken ಹೆಂಗಿದೆ, ಈಗ ಒನ್ ಅವರ್ ಮುಂಚೆ ಕೊಕೋ ಕೊಕೋ ಅಂತಿತ್ತು, ಇವಾಗ ಸತ್ತೋಗಿದೆ. ಇನ್ನೊಂದು ಅವರ್ ಬಿಟ್ಕೊಂಡು ನಮ್ಮ ಬಾಯಲ್ಲಿರುತ್ತೆ.
ಸೊ ಫುಲ್ಲು ಒಳಗಡೆ ಹಾಕೊಂಡಿದ್ದಾಯಿತು. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಗೈಸ್, ನೀವು ಮಾಡ್ಕೊಂಡು ತಿನ್ನಿ ನಿಮ್ಮನೇಲಿ, ಹೆಂಗಿರುತ್ತೆ ಟೇಸ್ಟು ಅಂತ ಕಮೆಂಟ್ ಬಾಕ್ಸಲ್ಲಿ ಆಮೇಲೆ ತಿಳಿಸಿ. ಮಾಡ್ತಾ ಇದ್ದೀವಿ ವೀಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆಮೇಲೆ ನೀವು ಮಾಡ್ಕೊಂಡಾದ್ಮೇಲೆ ಟೇಸ್ಟ್ ಹೆಂಗಿರುತ್ತೆ ಅಂತ ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಸೊ ಗೈಸ್, ಇವಾಗ ಉಪ್ಪು ಹಾಕ್ತಾ ಇದ್ದೀನಿ ನೋಡಿ, ರುಚಿಗೆ ತಕ್ಕಷ್ಟು ದಪ್ಪುಪ್ಪು. ಸೊ ಗೈಸ್, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇಲ್ಲ ಅಂತಂದರೆ ಏನಾಗುತ್ತೆ ಅಂತಂದರೆ ಹಂಗೆ ತಳ ಹಿಡಿದ್ಬಿಡುತ್ತೆ, ಅವಾಗ ಸುಂಡೋಗುತ್ತೆ ಎಲ್ಲನೂ. ಅವಾಗ ಅವಾಗ ಹಿಂಗೆ ಮಾಡ್ಕೋತಾ ಇರಬೇಕು. ಆ್ಯಂಡ್ ಗೈಸ್, ನೆಕ್ಸ್ಟ್ ಇವಾಗ ಟೊಮೆಟೊ ಆ್ಯಡ್ ಮಾಡ್ಕೋಬೇಕು. ಇವಾಗ ಟೊಮೆಟೊ ಹಾಕಿರೋದ್ರಿಂದ ಎಲ್ಲ ನೀರು ಬಿಟ್ಕೊಳ್ಳುತ್ತೆ chicken. One more one more ಅನ್ಬೇಕು ಎಲ್ಲರೂ ನೀವು. ಗೈಸ್ ನೋಡಿ ಹೆಂಗಿದೆ ಟೇಸ್ಟು. ಟೇಸ್ಟ್ ಎಲ್ಲ ಹೆಂಗಿದೆ ನೋಡಿ ಸಾಕು. ಟೇಸ್ಟ್ ನಾವು ನೋಡ್ಬಿಟ್ಟು ಹೇಳ್ತೀವಿ ನಿಮಗೆ ಆಮೇಲೆ.
ತೋರಿಸು
ಇಲ್ಲಿ ನೋಡಿ, ನಮ್ಮ ಚರಿ ಆಲ್ರೆಡಿ ಬಂದು ವೆಯ್ಟ್ ಮಾಡ್ತಾ ಇದ್ದಾಳೆ ಸ್ಮೆಲ್ಗೆ. ಚರಿ ಏನು ಬೇಕಮ್ಮ ನಿಂಗೆ? ಚಿಚ್ಚಿ ಬೇಕಾ? ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಪ್ಪ. ಗೈಸ್ ನೋಡಿ, ಇವಳು ಸ್ಮೆಲ್ಗೆ ನೋಡ್ರಿ ಹೆಂಗ ಆಡ್ತಿದ್ದಾಳೆ. ಓ ನಮ್ಮ ಆಯ್ತಮ್ಮ, ಆಯ್ತು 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 ಆಯ್ತು, ಅವು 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 ಅಂತ.
ಹಾಯ್ ಹಾಯ್ ಮಾಡು. ಹಲೋ ಹಾಯ್ ಚರಿ.
ಸರಿ ಹಾಯ್ ಮಾಡಮ್ಮ.
ಏನು ಚಿಕ್ಚಿ ಬೇಕಾ ನಿಂಗೆ ಚರಿ?
ಚಿಚ್ಚಿನೂ ಬೇಡ ಏನು ಬೇಡ ಹೋಗು ಅಂತಾರೆ. ಓ ಗೈಸ್, ಇವಾಗ ನೋಡ್ಬೋದು ಫುಲ್ ಬೇಯ್ತಾ ಇದೆ. ಒಂದು ಹದಿನೈದು ಇಪ್ಪತ್ತು ನಿಮಿಷ ಬೇಯಕ್ಕೆ ಬಿಟ್ಬಿಟ್ಟಿರ್ಬೇಕು. ಆ್ಯಂಡ್ ಬೆಂದಾದ್ಮೇಲೆ ನೋಡ್ಬೋದು ಕುದೀತಾ ಇದೆ ಫುಲ್ಲು. ಗೈಸ್, ನೆಕ್ಸ್ಟ್ ಇವಾಗ ನಾವು ಐಟಮ್ ಆ್ಯಡ್ ಮಾಡೋದು ಬಂದು ಮಟನ್ ಸಾಂಬಾರ್ ಪೌಡರು. ನೋಡಿ, ಇಷ್ಟು ಮಟನ್ ಸಾಂಬಾರ್ ಪೌಡರ್ ತೊಗೋಬೇಕು, ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಅದಾದಮೇಲೆ ನೆಕ್ಸ್ಟು ಗರಂ ಮಸಾಲ ಪೌಡ್ರು ಕೂಡ ಜೊತೆಗೆ ಆ್ಯಡ್ ಮಾಡ್ಕೋಬೇಕು. ನೋಡಿ, ಇದು ಫುಲ್ ಹತ್ತು ರೂಪಾಯಿ ಪ್ಯಾಕೆಟ್ ಇದು, ಆ್ಯಡ್ ಮಾಡ್ಕೊತಾ ಇದ್ದೀನಿ ಗರಂ ಮಸಾಲ. ಸೊ ಇವಾಗ ಫ್ಲೇವರ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ನೆಕ್ಸ್ಟು. ಆ್ಯಂಡ್ ಅದಾದಮೇಲೆ ನೆಕ್ಸ್ಟು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಸ್ವಲ್ಪ ಆ್ಯಡ್ ಮಾಡ್ಕೋಬೇಕು, ಹಂಗೇನೆ ಇದು ಒಳಗಡೆ ಹಾಕೋಬೇಕು. ಸೊ ಇದಿಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಇದು. ನೋಡಿ ಗೈಸ್, ಈಗ ಸ್ಮೆಲ್ ಬರ್ತಾ ಇದೆ ಗಮ್ ಅಂತ, ನಿಮಗೆ ಗೊತ್ತಾಗ್ತಾ ಇಲ್ಲ, ಬಟ್ ನಮಗಿಲ್ಲಿ ಗೊತ್ತಾಗ್ತಾ ಇದೆ.
ಸೊ ಇವಾಗ ಮತ್ತೆ ಒಂದು ಹದಿನೈದು ನಿಮಿಷ ಬೇಯೋದಕ್ಕೆ ಬಿಡ್ಬೇಕು ಇದನ್ನು. ಆವಾಗ ಫುಲ್ಲು ರೆಡಿ ಅಂತ ಅರ್ಥ. ಸ್ವಲ್ಪ ಇವಾಗ ಗ್ರೇವಿ ಟೈಪ್ ಬರಬೇಕಲ್ಲ, ಗ್ರೇವಿ ಟೈಪ್ ಬರಬೇಕು ಅಂದ್ರೆ ಆಲ್ರೆಡಿ ನೀರು ಬಿಟ್ಕೊಂಡಿರುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೋಬೇಕು. ನಾನು ಇವಾಗ ಸ್ವಲ್ಪ ನೀರು ಹಾಕ್ಕೊತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಡ್ಬೇಕು. ಯಾಕಂದರೆ ಈಗ ಚಪಾತಿಗಾಗಲಿ ಮತ್ತು ರೈಸ್ಗಾಗಲಿ ಸೊ ನೀವು ನೀಟಾಗಿ ಕಲ್ಸ್ಕೊಂಡು ತಿನ್ನೋಕ್ಕೆ ಗ್ರೇವಿ ಟೈಪ್ ಬೇಕಲ್ವ, ಹಂಗಾಗಿ ನೀರು ಹಾಕಬೇಕು. ಇವಾಗ ಎಂಡಿಂಗ್ ಸ್ಟೇಜಿಗೆ ಬಂದಿದ್ದೀವಿ. ಫುಲ್ಲು ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ನೀಟಾಗಿ ಬೆಂದಿದೆ. ಇವಾಗ ನೀವು ಒಂದು ಎರಡು ಸ್ಪೂನ್ ತುಪ್ಪ ಆ್ಯಡ್ ಮಾಡ್ಕೋಬೇಕು. ತುಪ್ಪ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಇನ್ನೂ ಏನಾಗುತ್ತೆ, ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನಾನು ತುಪ್ಪ ಆ್ಯಡ್ ಮಾಡ್ಕೊತಾ ಇದ್ದೀನಿ ಒಂದು ಎರಡು ಸ್ಪೂನು. ಸೊ ತುಪ್ಪ ಆ್ಯಡ್ ಮಾಡಿಕೊಂಡೆ. ಇವಾಗ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಮಿಕ್ಸಪ್ ಮಾಡ್ಕೋಬೇಕು. ಫೈನಲಿ chicken gravy ರೆಡಿಯಾಗಿದೆ, ನೋಡ್ಬೋದು. ನೋಡಿ ಹೆಂಗಿದೆ, ಘಮ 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 ಅಂತಿದೆ. ಸೊ ಇವಾಗ ನಾವು ಅಮ್ಮಂಗೆ ಕುಂಡಿಸ್ಬಿಟ್ಟು ಬಡಿಸ್ತೀನಿ, ಟೇಸ್ಟ್ ಹೇಗಿದೆ ಅಂತ ಹೇಳಿ ನೋಡೋಣ. ಇರಮ್ಮ,
ಹ್ಞೂ
ಸಾಕು ಸಾಕು, ತಿನ್ನು ಇರಲಿ. ಸೊ ರೈಸ್ ಕೂಡ ರೆಡಿ ಇದೆ.
ಸ್ವಲ್ಪ ಹಾಕಪ್ಪ.
ಹ್ಞೂ ಸೊ ಟೇಸ್ಟ್ ಮಾಡು, ನಮ್ಮ ವೀಕ್ಷಕರಿಗೆ ಹೆಂಗಿದೆ ಅಂತ ತಿಳಿಸು.
ಹಾಂ, ಸಾಕು ಸಾಕು ಸಾಕು. ಗಮ್ಮಂತಿದೆ.
ಆಮೇಲೆ ತಿಂದಮೇಲೆ ಖಾರ ಆಗುತ್ತೋ ಏನಾಗುತ್ತೋ ಗೊತ್ತಿಲ್ಲ, ನೋಡಬೇಕು ಇವಾಗ. ಆ್ಯಂಡ್ ಗೈಸ್, ನಿಮಗೆ ಅನ್ನಿಸ್ತು ಈ ವಿಡಿಯೋ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು.
ಸೂಪರಾಗಿದೆ, ಮಾಂಸ ಎಲ್ಲ ಚೆನ್ನಾಗಿ ಬೆಂದೈತೆ, ಟೇಸ್ಟು ಕೂಡ ಚೆನ್ನಾಗೈತೆ,
ಹ್ಞೂ ಹ್ಞೂ ಹೌದಾ? ನಿಜಾನ? ಸುಳ್ಳು ಹೇಳ್ಬಾರ್ದು, ನಿಜ ಹೇಳಬೇಕು.
ಸೂಪರಾಗಿ ಬಂದೈತೆ.
ಹೌದಾ? ಓಕೆ ಗೈಸ್, ಫೈನಲಿ ನಮ್ಮಮ್ಮ ಸೂಪರಾಗಿದೆ ಅಂತ ಹೇಳಿದೆ. ಸೊ ನೀವು ಇದೇ ಥರ ನಿಮ್ಮ ಮನೇಲಿ ಮಾಡ್ಕೊಂಡು ತಿನ್ನಿ ಆ್ಯಂಡ್ ಟೇಸ್ಟ್ ಹೇಗಿದೆ ಅಂತ ಮಾಡ್ಕೊಂಡು ತಿಂದ ಮೇಲೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಸೊ ಇವತ್ತಿನ ವೀಡಿಯೋ ಇದಾಗಿತ್ತು. ಸೊ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿ ತನಕ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್.